ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, basic to advance fundamental analysis ಐದನೇ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋನಾಗ ನಾವು price to book value ಅಂದ್ರೆ ಏನಂತ ತಿಳ್ಕೊಳ್ಳೋಣ, ಬುಕ್ ವ್ಯಾಲ್ಯೂ ಅಂದ್ರೆ ಏನಂತ ತಿಳ್ಕೊಳ್ಳೋಣ, ಮತ್ತು ವೀಕ್ಷಕರೇ ಬುಕ್ ವ್ಯಾಲ್ಯೂ ಪರ್ ಶೇರನ್ನು ಹೆಂಗೆ ಕಂಡು ಹಿಡಿಬೋದು, ಅದ್ರ ಫಾರ್ಮುಲಾ ಏನಂತ ಎಲ್ಲ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ಕಲಿಯೋನು. ಅಣ್ಣಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ಈ ವಿಡಿಯೋ ನೋಡೋಕ್ಕಿಂತ ಮೊದಲು ನೀವು ನನ್ನ ಹಿಂದಿನ ವಿಡಿಯೋಗಳು ನೋಡಿರ್ಕಿಲ್ಲ ಇದ್ರೆ ಆ ವಿಡಿಯೋಗಳನ್ನು ನೋಡಿನ ಈ ವಿಡಿಯೋ ನೋಡ್ರಿ, ಅಂದ್ರೆ ನಿಮಗೆ ಡೀಟೇಲ್ದಾಗ ಇದು Fundamental Analysis ಬಗ್ಗೆ ಗುರ್ತಾಗ್ತೈತಿ. ನಾನು ಆ ವಿಡಿಯೋ ನೋಡಿರ್ಕಿಲ್ಲ ಇದ್ರೆ ಆ ವಿಡಿಯೋಗಳದ ಲಿಂಕ್ನು ಡಿಸ್ಕ್ರಿಪ್ಷನ್ ಐತಿ. ಎಲ್ಲ ವಿಡಿಯೋಗಳು ವೀಕ್ಷಕರೇ ಫ್ರೀನೇ ಇದಾವೆ, ನಾನು ಆ ವಿಡಿಯೋಗಳನ್ನು ಹೋಗಿ ನೋಡ್ರಿ. ಮತ್ತು ಈ ವಿಡಿಯೋ ಇನ್ನೂ ಲೈಕ್ ಮಾಡಿರ್ಕಿಲ್ಲ ಇದ್ರೆ ಲೈಕ್ ಮಾಡಿರಿ, ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಕಿಲ್ಲ ಇದ್ರೆ ಸಬ್ಸ್ಕ್ರೈಬನ್ನು ಮಾಡಿರಿ. ಬರ್ರಿ ವೀಕ್ಷಕರೇ, ಫಸ್ಟ್ ನಾವು ಬುಕ್ ವ್ಯಾಲ್ಯೂ ಅಂದ್ರೆ ಏನಂತ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಬುಕ್ ವ್ಯಾಲ್ಯೂ ಅಂತಂದ್ರೆ ಕಂಪ್ನಿದು ಒಂದು ಒರಿಜಿನಲ್ ವ್ಯಾಲ್ಯೂ ಇರ್ತೈತಿ. ಎಕ್ಸಾಂಪಲ್ ನಾವು ಬುಕ್ ವ್ಯಾಲ್ಯೂ ಅನ್ನ ನಾವು ಅದ್ರದ್ದು ಫಾರ್ಮುಲಾ ಮುಖಾಂತರನ ತಿಳ್ಕೊಳ್ಳೋಣ, ಅಂದ್ರೆ ನಿಮ್ಗೆ ಕರೆಕ್ಟ್ ಡೀಟೇಲ್ದಾಗ ಗುರ್ತಾಗ್ಬಿಡ್ತೈತಿ. ಬುಕ್ ವ್ಯಾಲ್ಯೂದ ಫಾರ್ಮುಲಾ ಏನಂತಂದ್ರೆ ವೀಕ್ಷಕರೇ, ಕಂಪ್ನಿದ ಅಸೆಟ್ಸ್ ಮೈನಸ್ ಕಂಪ್ನಿದ ಲಯಬಿಲಿಟೀಸ್ ಮಾಡೋಣ ಏನು ಬರ್ತೈತಲ್ಲ ರೀ, ಅದ ಬುಕ್ ವ್ಯಾಲ್ಯೂ. ಅಸೆಟ್ಸ್ ಅಂದ್ರೆ ನಿಮಗೆ ಗೊತ್ತಿರಲಿಲ್ಲ ಅಂತಂದ್ರೆ ವೀಕ್ಷಕರೇ, ಎಕ್ಸಾಂಪಲ್ ಆಸ್ತಿ ಅನ್ಬೋದು ಕಂಪ್ನಿದ. ಕಂಪ್ನಿದ ವೀಕ್ಷಕರೇ ಏನು ಬಿಲ್ಡಿಂಗ್ ಇರ್ತೈತಿ ಅದನ್ನು ನಾವು ಅಸೆಟ್ನಾಗ ಹಿಡಿಬೋದ. ಕಂಪ್ನಿದ ಹೆಸರಲ್ಲೇ ಜಾಗಗಳು ಇರ್ತಾವೆ, ಅದನ್ನು ಅಸೆಟ್ ಅನ್ಬೋದು ನಾವು. ಕಂಪ್ನಿನಾಗ ಇರೋ ವೀಕ್ಷಕರೇ ಟೇಬಲ್, ಕುರ್ಚಿ, ಕಾರ್ಗಳು, ಪ್ಲೇನ್ಗಳು ಇವೆಲ್ಲ ವೀಕ್ಷಕರೇ ಅಸೆಟ್ನಾಗನ ಹಿಡಿತಾರ. ಇದು ನಿಮಗೆ ಗುರ್ತಾಯಿರ್ಬೋದು ಅಂತ ಅನಿಸ್ತೈತಿ. ಲಯಬಿಲಿಟೀಸ್ ಅಂತಂದ್ರೆ ಕಂಪ್ನಿ ಯಾರ ಕಡೆ ವೀಕ್ಷಕರೇ ಲೋನ್ ತೊಗೊಂಡಿರ್ತೈತಿ, ಅವ್ರ ರೊಕ್ಕ ಕೊಡೋದಿರ್ತೈತಿ, ಅದು ಲಯಬಿಲಿಟೀಸ್ನಾಗ ಬರ್ತೈತಿ. ಯಾರ ಕಡೆ ವೀಕ್ಷಕರೇ ಉಧಾರ್ ತೊಗೊಂಡಿರ್ತೈತಿ ಕಂಪ್ನಿ, ಅವು ಕೊಡೋದಿರ್ತೈತಿ, ಅದು ವೀಕ್ಷಕರೇ ಲಯಬಿಲಿಟೀಸ್ನಾಗ ಬರ್ತೈತಿ. ಈಗ ಅಸೆಟ್ ಮತ್ತು ಲಯಬಿಲಿಟೀಸ್ ಅಂದ್ರೆ ನಿಮ್ಗೆ ಕರೆಕ್ಟಾಗಿ ಗುರ್ತಾಯಿರ್ಬೋದು ಅಂತ ಅನಿಸ್ತೈತಿ. ಅಸೆಟ್ ಮೈನಸ್ ಲಯಬಿಲಿಟೀಸ್ ಮಾಡ್ರೆ ನಮಗೆ ಬುಕ್ ವ್ಯಾಲ್ಯೂ ಗುರ್ತಾಗ್ಬಿಡ್ತೈತಿ ಕಂಪ್ನಿದ. ಎಕ್ಸಾಂಪಲ್ ಇಲ್ಲಿ ಒಂದು ತೊಗೊಂಡೆ ನೋಡ್ರಿ, ಒಂದು ವಾಯ್ ಅಂತ ಕಂಪ್ನಿ ಐತಂತ ತಿಳ್ಕೊರಿ. ವಾಯ್ ಕಂಪ್ನಿದ ವೀಕ್ಷಕರ ಅಸೆಟ್ಸ್ ನೂರು ರೂಪಾಯಿ ಐತಿ ಮತ್ತು ಲಯಬಿಲಿಟೀಸ ಐವತ್ತು ರೂಪಾಯಿ ಐತ್ರಿ ವಾಯ್ ಕಂಪ್ನಿದ. ಅಸೆಟ್ಸ್ ಮೈನಸ್ ಲಯಬಿಲಿಟೀಸ್ ಮಾರಾನ ಎಷ್ಟು ಬಂತ್ರಿ? ಐವತ್ತು ರೂಪಾಯಿ ಬಂತ. ವಾಯ್ ಕಂಪ್ನಿದ ಒರಿಜಿನಲ್ ಬುಕ್ ವ್ಯಾಲ್ಯೂ ಎಷ್ಟೈತ್ರಿ? ಐವತ್ತು ರೂಪಾಯಿ ಐತಿ. ಆ ಕಂಪ್ನಿದ ವೀಕ್ಷಕರೇ ಒರಿಜಿನಲ್ ವ್ಯಾಲ್ಯೂ ಇಷ್ಟನೇ ಐತಿ, ಅದು ನಿಮ್ಗೆ ಗುರ್ತಾಯಿರ್ಬೋದು ಅಂತ ನನಗನ್ನಿಸ್ತೈತಿ. ಇದ ವೀಕ್ಷಕರೇ book value. Asset minus liabilities ಮಾಡೋಣ ಏನು ಬರ್ತೈತಿ ಅದ ಬುಕ್ ವ್ಯಾಲ್ಯೂ. ಇದು ನಿಮಗೆ ಕ್ಲಿಯರ್ ಆಗಿರ್ಬೋದು ಅಂತ ನನಗನ್ನಿಸ್ತೈತಿ. ಈಗ ಬರೀ ವೀಕ್ಷಕರೇ ನಾವು ಬುಕ್ ವ್ಯಾಲ್ಯೂ ಪರ್ ಶೇರನ್ನು ಹೆಂಗೆ ಕಂಡುಹಿಡಿಯೋದಂತ ತಿಳ್ಕೊಳ್ಳೋಣ. ಬುಕ್ ವ್ಯಾಲ್ಯೂ ಪರ್ ಶೇರನ್ನು ಹೆಂಗೆ ಕಂಡುಹಿಡ್ತೀವಿ ಅಂತಂದ್ರೆ ವೀಕ್ಷಕರೇ, book value divided by total number of outstanding ಶೇರ್ಸನ್ನು ಮಾಡ್ರೆ ನಮಗೆ ಬುಕ್ ವ್ಯಾಲ್ಯೂ ಪರ್ ಶೇರ ಗುರ್ತಾಗ್ಬಿಡ್ತೈತಿ. ಈಗ ನೋಡ್ರಿ ವೀಕ್ಷಕರೇ, ಬುಕ್ ವ್ಯಾಲ್ಯೂ ಅಂತಂದ್ರೆ ನಮಗೆ ಗುರ್ತಾಗಿತ್ತ ವಾಯ್ ಕಂಪ್ನಿದ ಬುಕ್ ವ್ಯಾಲ್ಯೂ ಎಷ್ಟೈತ್ರಿ? ಐವತ್ತು ರೂಪಾಯಿ ಐತಿ. ನಾನು ಇಲ್ಲಿ ಐವತ್ತು ರೂಪಾಯಿ ಬರೆಯೋನು.
ಮತ್ತು ಡಿವೈಡ್ ಮಾಡೋನು. ವೈ ಕಂಪ್ನಿದ ಶೇರ್ ಹೋಲ್ಡರ್ಸ್ ಹತ್ತು ಮಂದಿ ಇದಾರ. ನಾನು ಹತ್ತರಲ್ಲೇ ವೀಕ್ಷಕರೇ ನಾ ಭಾಗ್ಸೀನಿ. ಅವಾಗ ಎಷ್ಟು ಬಂತ್ರಿ ಆನ್ಸರ? ಐದು ಬಂತ. ವೀಕ್ಷಕರೇ, ವಾಯ್ ಕಂಪ್ನಿದ ಬುಕ್ ವ್ಯಾಲ್ಯೂ ಪರ್ ಶೇರ ಐದು ರೂಪಾಯಿ ಐತಿ. ಇದ ವೀಕ್ಷಕರೇ ಬುಕ್ ವ್ಯಾಲ್ಯೂ ಪರ್ ಶೇರ. ಒಂದು ಕಂಪ್ನಿನಾಗ ಒಬ್ಬರ ವೀಕ್ಷಕರೇ ಓನರ್ ಇರಂಗಿಲ್ಲ. ಸ್ಟಾಕ್ ಮಾರ್ಕೆಟ್ನಾಗ ಲಿಸ್ಟೆಡ್ ಇದ್ದದ್ದು ಕಂಪ್ನಿಗಳ್ನಾಗ ಬೇರೆ ಬೇರೆ ಶೇರ್ ಹೋಲ್ಡರ್ಸ್ ಇರ್ತಾರ. ಈಗ ನಿಮ್ಮ ಕಡೆ ಏನ್ರೆ ರಿಲಯನ್ಸದ ಒಂದು ಶೇರ್ ಇದ್ರ ನೀವು ರಿಲಯನ್ಸದ ವೀಕ್ಷಕರೇ ಶೇರ್ ಹೋಲ್ಡರ. ಈ ಥರ ವೀಕ್ಷಕರೇ ವಾಯ್ ಕಂಪ್ನಿನಾಗ ಹತ್ತು ಮಂದಿ ಶೇರ್ ಹೋಲ್ಡರ್ ಇದ್ದಾರ ಮತ್ತು ವಾಯ್ ಕಂಪ್ನಿದ ಬುಕ್ ವ್ಯಾಲ್ಯೂ ಐವತ್ತು ರೂಪಾಯಿ ಐತೆ. ಅದ ಕಾರಣ ಬುಕ್ ವ್ಯಾಲ್ಯೂ ಪರ್ ಶೇರ್ ನಮಗೆ ಐದು ರೂಪಾಯಿ ಬಂತ. ಇದು ಕ್ಲಿಯರ್ ಆಗಿರ್ಬೋದು ಅಂತ ನನಗನ್ನಿಸ್ತೈತಿ. ಈಗ ಬರೀ ವೀಕ್ಷಕರೇ ನಾವು ಪ್ರೈಸ್ ಟು ಬುಕ್ ವ್ಯಾಲ್ಯೂ ಹೆಂಗೆ ಕ್ಯಾಲ್ಕುಲೇಟ್ ಮಾಡೋದ, ಅದನ್ನು ಯಾವ ಥರ ಯೂಸ್ ಮಾಡೋದಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಇಲ್ಲಿ ವಾಯ್ ಕಂಪ್ನಿದ ಶೇರದ ಪ್ರೈಸ ನಲ್ವತ್ತು ರೂಪಾಯಿ ಐತಂತ ತಿಳ್ಕೊರಿ. ನೋಡ್ರಿ, ಇದ್ರದ ಫಾರ್ಮುಲಾ ತಿಳ್ಕೊಳ್ಳೋಣ. ಪ್ರೈಸ್ ಟು ಬುಕ್ ವ್ಯಾಲ್ಯೂ ಕಂಡುಹಿಡಿಯೋ ಫಾರ್ಮುಲಾ ಏನಂತಂದ್ರೆ ಶೇರದ ಕರೆಂಟ್ ಪ್ರೈಸ್ ಅಥವಾ ಸ್ಟಾಕ್ದ current price divided by book value per share. ಇಲ್ಲಿ ಬಂದೈತ್ಲ ರೀ ಐದು ರೂಪಾಯಿ, ಅದನ್ನು ಮಾಡ್ರೆ ಏನು ಆನ್ಸರ್ ಬರ್ತೈತ್ಲ ರೀ ವೀಕ್ಷಕರೇ, ಅದು ಪ್ರೈಸ್ ಟು ಬುಕ್ ವ್ಯಾಲ್ಯೂ. ನೋಡ್ಬೋದು ಇಲ್ಲಿ ವೀಕ್ಷಕರೇ, ನಾ ಹೇಳಿದ್ನೆ ನಿಮ್ಗೆ ವಾಯ್ ಕಂಪ್ನಿದ ಶೇರದ ಪ್ರೈಸ ನಲ್ವತ್ತು ರೂಪಾಯಿ ಐತಂತ ತಿಳ್ಕೊರಿ. ಇದು ಎಕ್ಸಾಂಪಲ್ ಹೇಳತ್ತೇನೆ ನಾ. ವಾಯ್ ಕಂಪ್ನಿದ ವೀಕ್ಷಕರೇ ಶೇರದ ಪ್ರೈಸ್ ನಲ್ವತ್ತು ರೂಪಾಯಿ ಐತಿ, ಅನಾನೇ ಇಲ್ಲಿ ನಲ್ವತ್ತು ರೂಪಾಯಿ ಬರೋದ್ನಿ. ಅದನ್ನು ಡಿವೈಡ್ ಮಾಡಿದ್ನಿ, ಎತ್ತರ್ಲೆ ಡಿವೈಡ್ ಮಾಡಿದ್ನಿ ಅಂತಂದ್ರೆ ಬುಕ್ ವ್ಯಾಲ್ಯೂ ಪರ್ ಶೇರ್ಲೆ ಡಿವೈಡ್ ಮಾಡಿದ್ನಿ. ಬುಕ್ ವ್ಯಾಲ್ಯೂ ಪರ್ ಶೇರ್ ಎಷ್ಟೈತ್ರಿ ವೈ ಕಂಪ್ನಿದ? ಐದು ರೂಪಾಯಿ ಐತಿ, ಐದು ಬರದ್ನಿ. ಮತ್ತು ವೀಕ್ಷಕರೇ ಏನು ಆನ್ಸರ್ ಬಂತಲ್ಲ ರೀ, ನಲ್ವತ್ತಿಗೆ ಐದರಲ್ಲೇ ಭಾಗ್ಸಾನ ಏನು ಆನ್ಸರ್ ಬಂತ್ರಿ? ಎಂಟು ಬಂತ. ಎಂಟು ರೂಪಾಯಿ ವೀಕ್ಷಕರೇ ವಾಯ್ ಕಂಪ್ನಿದ ಪ್ರೈಸ್ ಟು ಬುಕ್ ವ್ಯಾಲ್ಯೂ. ವೀಕ್ಷಕರೇ ಪ್ರೈಸ್ ಟು ಬುಕ್ ವ್ಯಾಲ್ಯೂ ನಮಗೆ ಏನು ಹೇಳ್ತೈತೆ ಅಂತಂದ್ರೆ ಕಂಪ್ನಿದ ಒರಿಜಿನಲ್ ವ್ಯಾಲ್ಯೂಕ್ಕಿಂತ ಎಷ್ಟು ಪಟ್ಟು ಹೆಚ್ಚಲೇ ಟ್ರೇಡ್ ಆಗತೈತೆ ಅಂತ ನಮಗೆ ಪ್ರೈಸ್ ಟು ಬುಕ್ ವ್ಯಾಲ್ಯೂ ಹೇಳ್ತೈತಿ. ವೀಕ್ಷಕರೇ ಇದೇನು ವಾಯ್ ಕಂಪ್ನಿ ಐತ್ಲ ರೀ, ವಾಯ್ ಕಂಪ್ನಿದ ಒರಿಜಿನಲ್ ವ್ಯಾಲ್ಯೂ ಐದು ರೂಪಾಯಿನೇ ಐತ್ರಿ, ಪರ್ ಶೇರ ಐದು ರೂಪಾಯಿನೇ ಐತಿ. ಬಟ್ ಅದೀಗ ನಲ್ವತ್ತು ರೂಪಾಯಿಗೆ ಟ್ರೇಡ್ ಆಗತೈತಿ. ಅದ ಕಾರಣ ಪ್ರೈಸ್ ಟು ಬುಕ್ ವ್ಯಾಲ್ಯೂ ಎಷ್ಟಾತಂತಂದ್ರೆ ಎಂಟಾತ. ವಾಯ್ ಕಂಪ್ನಿ ಅದ್ರದ ಒರಿಜಿನಲ್ ವ್ಯಾಲ್ಯೂಕ್ಕಿಂತ ಎಂಟು ಪಟ್ಟು ಹೆಚ್ಚಿನಾಗ ಟ್ರೇಡ್ ಆಗತೈತಿ. ಕಂಪ್ನಿದ ಒರಿಜಿನಲ್ ಪ್ರೈಸ ಐದು ರೂಪಾಯಿನ ಐತಿ, ಅದ್ರ ಆಸ್ತಿ ಐದು ರೂಪಾಯಿದನ ಐತಿ. ಬಟ್ ವೀಕ್ಷಕರೇ ಕಂಪ್ನಿ ಈಗ ನಲ್ವತ್ತಕ್ಕೆ ಟ್ರೇಡ್ ಆಗತೈತಿ, ಅದ ಕಾರಣ ಅದ ಎಂಟು ಪಟ್ಟು ಟ್ರೇಡ್ ಆಗತೈತಿ ಅಂತ ನಮಗೆ ಪ್ರೈಸ್ ಟು ಬುಕ್ ವ್ಯಾಲ್ಯೂ ಹೇಳ್ತೈತಿ. ಇದು ನಿಮ್ಗೆ ಕ್ಲಿಯರ್ ಆಗಿರ್ಬೋದು ಅಂತ ನನಗನ್ನಿಸ್ತೈತಿ. ಸಿಂಪಲ್ ಫಾರ್ಮುಲಾ ನೋಡ್ರಿ ಅಂದ್ರೆ ನಿಮಗೆ ಗುರ್ತಾಗ್ಬಿಡ್ತೈತಿ. ಇದ ವೀಕ್ಷಕರೇ ನಮ್ಗೆ ಹೇಳ್ತೈತಿ ಕಂಪ್ನಿದು ಒರಿಜಿನಲ್ ವ್ಯಾಲ್ಯೂಕ್ಕಿಂತ ಎಷ್ಟು ಪಟ್ಟು ಹೆಚ್ಚಿನಾಗ ಟ್ರೇಡ್ ಆಗತೈತೆ ಅಂತ ನಮಗೆ ಪ್ರೈಸ್ ಟು ಬುಕ್ ವ್ಯಾಲ್ಯೂ ಹೇಳ್ತೈತಿ. ಪ್ರೈಸ್ ಟು ಬುಕ್ ವ್ಯಾಲ್ಯೂ ಎಷ್ಟು ಹೆಚ್ಚಿರ್ತೈತಿ ಅಷ್ಟು ವೀಕ್ಷಕರೇ ಕೆಟ್ಟ, ಎಷ್ಟು ಕಡಿಮೆ ಇರ್ತೈತಿ ಅಷ್ಟು ಚಲೋ. ಅದು ನಿಮ್ಗೆ ಕ್ಲಿಯರ್ ಆಗಿರ್ಬೋದು ಅಂತ ನನಗನ್ನಿಸ್ತೈತಿ. ನೋಡ್ರಿ ವೀಕ್ಷಕರು, ಇದು price to book value ratio ಐತಿ, ಇದು ಎಲ್ಲ ಸೆಕ್ಟರ್ಗೆ ಯೂಸ್ ಮಾಡಕ್ಕೆ ಬರಂಗಿಲ್ಲ. I T ಕಂಪ್ನಿನಾಗ ನೀವು ಯಾವಾಗನೂ ಪ್ರೈಸ್ ಟು ಬುಕ್ ವ್ಯಾಲ್ಯೂ ನೋಡ್ಬಾರ್ದು. ಯಾಕಂತಂದ್ರೆ I T ಕಂಪ್ನಿನಾಗ ವೀಕ್ಷಕರೇ ಯಾವಾಗನೂ ಹೆಚ್ಚು ಅಸೆಟ್ಸ್ ಇರಂಗಿಲ್ಲ.
I T ಕಂಪ್ನಿನಾಗ ಹೆಂಗಿರ್ತೈತೆ ಅಂತಂದ್ರೆ ಒಂದು ಕಂಪ್ನಿ ಇರ್ತೈತಿ, ಅಲ್ಲಿ ಭಾಳ ಟೇಬಲ್ ಅದು ಇರ್ತಾವೆ, ಕಂಪ್ಯೂಟರ್ಗಳು ಇರ್ತಾವೆ, ಮತ್ತು ಅಲ್ಲಿ ಎಂಪ್ಲಾಯ್ಗಳು ಬಂದು ವರ್ಕ್ ಮಾಡ್ತಾರೆ. ಎಂಪ್ಲಾಯ್ನ ವೀಕ್ಷಕರೇ I T ಕಂಪ್ನಿಗಳ್ಗೆ ಖರೆ ಅಂದ್ರೆ ಅಸೆಟ್ಸ್. ಬಟ್ ಫೈನಾನ್ಸ್ನಾಗ ಯಾವಾಗನು ಎಂಪ್ಲಾಯ್ಗಳು ಏನು ಇರ್ತಾರೆ ಅವ್ರಿಗೆ ಅಸೆಟ್ನಾಗ ಇಡಂಗಿಲ್ಲ, ಅವ್ರಿಗೆ ನಾವು ಎಕ್ಸ್ಪೆನ್ಸಸ್ನಾಗ ಹಿಡಿತೇವಿ. ಅದ ಕಾರಣ ಯಾವಾಗನೂ ವೀಕ್ಷಕರೇ I T ಕಂಪ್ನಿಗಳ್ನಾಗ, ಸರ್ವಿಸಸ್ ಕಂಪ್ನಿಗಳು ಇರ್ತಾವೆ ಅವತ್ರನಾಗ ಅವತ್ರನಾಗ ಯಾವಾಗನೂ ಪ್ರೈಸ್ ಟು ಬುಕ್ ವ್ಯಾಲ್ಯೂನ ನೋಡ್ಬಾರ್ದು. ಎತ್ರಾಗ ನೋಡ್ಬೇಕಂತ ಅದು ಹೇಳ್ತೇನೆ ನೋಡ್ರಿ. ನೋಡ್ರಿ ವೀಕ್ಷಕರೇ, ಎತ್ರಾಗ ನೋಡ್ಬೇಕಂತಂದ್ರೆ ಪ್ರೈಸ್ ಟು ಬುಕ್ ವ್ಯಾಲ್ಯೂ ಯಾವಾಗನೂ ಬ್ಯಾಂಕಿಂಗ್ ಕಂಪ್ನಿಗಳ್ನಾಗ ನೋಡ್ಬೇಕು, ಇನ್ಶೂರೆನ್ಸ್ ಕಂಪ್ನಿಗಳ್ನಾಗ ನೋಡ್ಬೇಕು, ಫೈನಾನ್ಷಿಯಲ್ ಸರ್ವಿಸಸ್ ಕಂಪ್ನಿಗಳು ಇರ್ತಾವೆ ಅತ್ರಾಗ ಪ್ರೈಸ್ ಟು ಬುಕ್ ವ್ಯಾಲ್ಯೂನ ನೋಡ್ಬೇಕು, ರಿಯಲ್ ಎಸ್ಟೇಟ್ ಕಂಪ್ನಿಗಳ್ನಾಗ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡೋ ಕಂಪ್ನಿಗಳ್ನಾಗನು ನೀವು ಪ್ರೈಸ್ ಟು ಬುಕ್ ವ್ಯಾಲ್ಯೂನ ನೋಡ್ಬೇಕು. ಅದ ಕಾರಣ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಯಾವ್ಯಾವ ಕಂಪ್ನಿಗಳು ಕಮೋಡಿಟಿದು ಬಿಸ್ನೆಸ್ ಮಾಡ್ತಾವಲ್ಲ ರೀ, ಕಮೋಡಿಟಿ ಸೆಕ್ಟರ್ನಾಗ ಯಾವ್ಯಾವ ಕಂಪ್ನಿಗಳು ಕೆಲಸ ಮಾಡ್ತಾವಲ್ಲ ರೀ, ಅವತ್ರನಾಗ ವೀಕ್ಷಕರೇ ಪ್ರೈಸ್ ಟು ಬುಕ್ ವ್ಯಾಲ್ಯೂನ ನೋಡ್ಬೇಕು. ಮತ್ತು ಇವು ಯಾವ್ಯಾವ ಸರ್ವೀಸಸ್ ಇರ್ತಾವಲ್ಲ ರೀ ಕಂಪ್ನಿಗಳು, ಅಂದ್ I T ಆಗಲಿ ವೀಕ್ಷಕರು ಇವೆಲ್ಲ ಇರ್ತಾವಲ್ಲ ರೀ, ಅವತ್ರನ್ನ ಯಾವಾಗನೂ ಪ್ರೈಸ್ ಟು ಬುಕ್ ವ್ಯಾಲ್ಯೂನ ನೋಡಬಾರ್ದು. ಈ ಎಕ್ಸಾಂಪಲ್ ತೊಗೊಳ್ಳೋನು ಪ್ರೈಸ್ ಟು ಬುಕ್ ವ್ಯಾಲ್ಯೂ ಬಗ್ಗೆ ಒಂದು ಹಂಗೆ ನಿಮಗೆ ಕರೆಕ್ಟ್ ಗೊತ್ತಾಗ. ಈಗ ಸೂತ್ರಾರೇ ನಿಮಗೆ ಗುರ್ತಾತ, ಪ್ರೈಸ್ ಟು ಬುಕ್ ವ್ಯಾಲ್ಯೂ ಅಂದ್ರೆ ಏನಂತನೂ ಗುರ್ತಾತ, ಯಾವ ಕಂಪ್ನಿನಾಗ ನೋಡ್ಬೇಕಂತನೂ ನಿಮಗೆ ಗುರ್ತಾತ. ಈಗ ಒಂದು ಸ್ಕ್ರೀನರ್ ಡಾಟ್ ಇನ್ನಾಗ ಲೈವ್ ಎಕ್ಸಾಂಪಲ್ ತಿಳ್ಕೊಳ್ಳೋನು. ನೋಡ್ರಿ ವೀಕ್ಷಕರೇ, ಇಲ್ಲಿ ಎಚ್ ಡಿ ಎಫ್ ಸಿ ಬ್ಯಾಂಕ್ದ ಎಕ್ಸಾಂಪಲ್ ತೊಗೊಂಡೇನಿ. H D F C bank ನೋಡ್ಬೋದು ನೀವು, ಬುಕ್ ವ್ಯಾಲ್ಯೂ ಎಷ್ಟೈತ್ರಿ, ಆರುನೂರ ಎಪ್ಪತ್ತೇಳು ವೀಕ್ಷಕರೇ ಎಚ್ ಡಿ ಎಫ್ ಸಿ ಬ್ಯಾಂಕ್ದ ಬುಕ್ ವ್ಯಾಲ್ಯೂ ಐತಿ. ಇದು ವೀಕ್ಷಕರೇ ಎಚ್ ಡಿ ಎಫ್ ಸಿ ಬ್ಯಾಂಕ್ದ ಒರಿಜಿನಲ್ ವ್ಯಾಲ್ಯೂ. ನೋಡ್ರಿ ವೀಕ್ಷಕರೇ, ತಪ್ಪೇನ್ರೆ ಹಂಗಾಗಬಾರ್ದ, ಹಂಗೆ ನಿಮಗೆ ಎಕ್ಸಾಂಪಲ್ ಕೊಡತ್ತೀನಿ. ತಪ್ಪೇನ್ರೆ H D F C bank ಏನ್ರೆ ಬಂದಾತ, ಕಂಪ್ನಿ ನಡೀಲಿಲ್ಲ, ಕಂಪ್ನಿಯನ್ನು ಬಂದ್ ಮಾಡಿದ್ರ ಅಂತಂದ್ರೆ ವೀಕ್ಷಕರೇ ನಿಮ್ಗೆ ಸ್ಟಾಕದ ಪ್ರೈಸ್ ಎಷ್ಟಿರ್ತೈತಿ ಅಷ್ಟು ರೊಕ್ಕ ಕೊಡಂಗಿಲ್ಲ, ಬುಕ್ ವ್ಯಾಲ್ಯೂ ಎಷ್ಟಿರ್ತೈತಿ ಅಷ್ಟು ರೊಕ್ಕ ಕೊಡ್ತಾರ. ಈಗ ಏನ್ರೆ ತಪ್ಪು H D F C bank ವೀಕ್ಷಕರೇ ಬಂದಾದ್ರೂ ನಿಮ್ಗೆ ಆರುನೂರ ಎಪ್ಪತ್ತೇಳು ರೂಪಾಯಿ ಪರ್ ಶೇರ ಕೊಟ್ಟ ಕೊಡ್ತಾರ. ಇದ ವೀಕ್ಷಕರೇ ಬುಕ್ ವ್ಯಾಲ್ಯೂ ಹೇಳ್ತೈತಿ, ಅದ್ರದ್ದು ಒರಿಜಿನಲ್ ವ್ಯಾಲ್ಯೂ ಹೇಳ್ತೈತಿ ರೀ. ಈಗ ನಿಮಗೆ ಕರೆಕ್ಟ್ ಗುರ್ತ ಇರ್ಬೋದು ಅಂತ ನನಗನ್ನಿಸ್ತೈತಿ. ನೋಡ್ರಿ, ಎಚ್ ಡಿ ಎಫ್ ಸಿ ಬ್ಯಾಂಕ್ದ ಒರಿಜಿನಲ್ ವ್ಯಾಲ್ಯೂ ಆರುನೂರ ಎಪ್ಪತ್ತೇಳು ಐತಿ, ಬಟ್ ಈಗ ಸದ್ಯ ಟ್ರೇಡ್ ಆಗತೈತಿ ಹತ್ತೊಂಬತ್ತು ನೂರ ನಲ್ವತ್ತೊಂದಕ್ಕೆ. ಈ ಥರ ಯಾಕೆ ಆಗ್ತೈತಿ, ಬುಕ್ ವ್ಯಾಲ್ಯೂಕ್ಕಿಂತ ಹೆಚ್ಚಿನಾಗ ಯಾಕೆ ಟ್ರೇಡ್ ಆಗ್ತೈತೆ ಅಂತಂದ್ರೆ ವೀಕ್ಷಕರೇ, ಯಾಕಂತಂದ್ರೆ ಕಂಪ್ನಿ ಚಲೋ ಐತಿ, ಜನರಿಗೆ ವೀಕ್ಷಕರೇ ತುಟ್ಟಿಲೇನು ತೊಳಾಕ ಇಚ್ಛೆ ಪಡಾತಾರ ಈ ಕಂಪ್ನಿ, ಅದ ಕಾರಣ ಇದು ತುಟ್ಟೈತಿ. ಇದು ನಿಮ್ಗೆ ಕ್ಲಿಯರ್ ಆಗಿರ್ಬೋದು ಅಂತ ನನಗೆ ಅನಿಸ್ತೈತಿ. ನೋಡ್ಬೋದಾ, ಎಚ್ ಡಿ ಎಫ್ ಸಿ ಬ್ಯಾಂಕ್ದ ಬುಕ್ ವ್ಯಾಲ್ಯೂ ಆರುನೂರ ಎಪ್ಪತ್ತೇಳು ಐತಿ, ಕರೆಂಟ್ ಹತ್ತೊಂಬತ್ತು ನೂರ ನಲ್ವತ್ತೊಂದಕ್ಕೆ ಟ್ರೇಡ್ ಆಗತೈತಿ. ವೀಕ್ಷಕರೇ, ಇದ್ರದ ಪ್ರೈಸ್ ಟು ಬುಕ್ ವ್ಯಾಲ್ಯೂ ಎಷ್ಟೈತಿ ಅಂತಂದ್ರೆ ಟೂ ಪಾಯಿಂಟ್ ಏಯ್ಟ್ ಫೈವ್ ಐತಿ. ವೀಕ್ಷಕರೇ, ಟೂ ಪಾಯಿಂಟ್ ಏಯ್ಟ್ ಫೈವ್ ಏನಿದು ಪ್ರೈಸ್ ಟು ಬುಕ್ ವ್ಯಾಲ್ಯೂ ಐತಲ್ಲ ರೀ, ಅದು ನಮಗೆ ಏನು ಹೇಳ್ತೈತೆ ಅಂತಂದ್ರೆ ಎಚ್ ಡಿ ಎಫ್ ಸಿ ಹತ್ರದ ಒರಿಜಿನಲ್ ವ್ಯಾಲ್ಯೂ ಅಥವಾ ಒರಿಜಿನಲ್ ಹತ್ರದ ಕಿಮ್ಮತ್ಕಿಂತ ಟೂ ಪಾಯಿಂಟ್ ಏಯ್ಟ್ ಫೈವ್ ಪಟ್ಟು ಹೆಚ್ಚಿನಾಗ ಟ್ರೇಡ್ ಆಗತೈತಿ ಅಂತ ನಮ್ಗೆ ಪ್ರೈಸ್ ಟು ಬುಕ್ ವ್ಯಾಲ್ಯೂ ಹೇಳ್ತೈತಿ. ಇದು ನಿಮ್ಗೆ ಕ್ಲಿಯರ್ ಆಗಿರ್ಬೋದು ಅಂತ ಅನ್ನಿಸ್ತೈತಿ. ಈ ವೀಕ್ಷಕರೇ, ಈ ಸೆಕ್ಟರ್ನಾಗ ಸಸ್ತೆ ಆದ ಕಂಪ್ನಿ ಅಂತ ಹೆಂಗೆ ಕಂಡುಹಿಡಿಯೋದು ಅಂತಂದ್ರೆ ಇಲ್ಲಿ ಪಿಯರ್ಸ್ ಅಂತ ಐತಿ.
ನೋಡ್ಬೋದು ನೀವು ಸ್ಕ್ರೀನರ್ ಡಾಟ್ ಇನ್ನಾಗ. ಇಲ್ಲಿ ವೀಕ್ಷಕರೇ ನೀವು ಹೋಗ್ಬೇಕು. ಇಲ್ಲಿ ಹೋಗಾನ ನೋಡ್ಬೋದು ನೀವು H D F C bank banking ಸೆಕ್ಟರ್ದ company ವೀಕ್ಷಕರೇ, ಪ್ರೈವೇಟ್ ಬ್ಯಾಂಕದ. ಇಲ್ಲಿ ಎಲ್ಲ ವೀಕ್ಷಕರೇ ಪ್ರೈವೇಟ್ ಬ್ಯಾಂಕ್ ಸೆಕ್ಟರ್ನ ಇರೋ ಎಲ್ಲ ಬ್ಯಾಂಕ್ಗಳದ ಹೆಸರ ಬಂದ್ಬಿಡ್ತ. ಇಲ್ಲಿ ವೀಕ್ಷಕರೇ ನೋಡ್ಬೇಕು ನಾವು, ಇಲ್ಲಿ price to book value ಕೊಟ್ಟಾರ ನೋಡ್ರಿ. ಇಲ್ಲಿ ಯಾವ ಕಂಪ್ನಿದ ಎಷ್ಟೈತೆ ಅಂತ ನೋಡ್ಬೇಕು. ಎಚ್ ಡಿ ಎಫ್ ಸಿ ಬ್ಯಾಂಕ್ದ ಎಷ್ಟೈತ್ರಿ? ಟೂ ಪಾಯಿಂಟ್ ಏಯ್ಟ್ ಫೈವ್ ಪಟ್ಟ ಹೆಚ್ಚೈತಿ. I C I C I ಬ್ಯಾಂಕ್ದ three point three one ಪಟ್ಟ ಹೆಚ್ಚೈತಿ. ಅಂತಂದ್ರೆ ಎಚ್ ಡಿ ಎಫ್ ಸಿ ಬ್ಯಾಂಕಿಂತನೂ I C I C I bank ಸ್ವಲ್ಪ ಹೆಚ್ಚು ಟ್ರೇಡ್ ಆಗತೈತಿ, ಸ್ವಲ್ಪ ಓವರ್ ವ್ಯಾಲ್ಯೂಡ್ ಐತಿ. ಇದು ಬಾಯ್ ಸೆಲ್ ರೆಕಮೆಂಡೇಶನ್ ಇಲ್ಲ, ಇದು ಬರೀ ಎಕ್ಸಾಂಪಲ್ ತೋರ್ಸತೇನಿ ನಾ, ಅದು ನಿಮ್ದು ತಲೆಗಿರಲಿ. ಹಿಂಗೆ ಅನ್ಬೋದು ರೀ ನಾವು. ಮತ್ತು ವೀಕ್ಷಕರೇ ಕೋಟಕ್ ಮಹೀಂದ್ರ ಬ್ಯಾಂಕ್ ನೋಡ್ಬೋದು, ಟೂ ಪಾಯಿಂಟ್ ಸಿಕ್ಸ್ ಸಿಕ್ಸ್ ಪಟ್ಟ ಹೆಚ್ಚಿನಾಗ ಟ್ರೇಡ್ ಆಗತೈತಿ. ಅಂತಂದ್ರೆ H D F C bank I C I C I ಬ್ಯಾಂಕಿಂತನೂ ಇದು ಕೋಟಕ್ ಮಹೀಂದ್ರ ಬ್ಯಾಂಕ್ ಸ್ವಲ್ಪ ಕಡಿಮೆನಾಗ ಟ್ರೇಡ್ ಆಗತೈತಿ. ನಾನು ಇದು ಅಂಡರ್ ವ್ಯಾಲ್ಯೂಡ್ ಅಂತ ಅನ್ಬೋದ. ಮತ್ತು ಎಲ್ಲಕ್ಕಿಂತ ಹೆಚ್ಚು ಕಡಿಮೆನಾಗ ಇಂಡಸ್ಇಂಡ್ ಬ್ಯಾಂಕ್ ಟ್ರೇಡ್ ಆಗತೈತಿ ವೀಕ್ಷಕರೇ. ಎಷ್ಟನಾಗ ಟ್ರೇಡ್ ಆಗತೈತಿ ರೀ? ಜೀರೋ ಪಾಯಿಂಟ್ ನೈನ್ ಏಯ್ಟ್ ಪಟ್ಟ ಟ್ರೇಡ್ ಆಗತೈತಿ. ಅನಾನ ಬ್ಯಾಂಕಿಂಗ್ ಸೆಕ್ಟರ್ನಾಗ ಇಂಡಸ್ಇಂಡ್ ಬ್ಯಾಂಕ್ ಅಂಡರ್ ವ್ಯಾಲ್ಯೂಡ್ ಐತಿ, ಸ್ವಲ್ಪ ತೊಗೊಳಕ್ಕೆ ಅಡ್ಡಿಲ್ಲ ಅಂತ ನಾವು price to book value ಪ್ರಕಾರ ಅನ್ಬೋದ. ಈಗ ಇದು ಅಂದೇನಂತ ನೀವು ಈಗ ಹೋಗಿ ಒಮ್ಮೆ ಇದು ಬಾಯ್ ಮಾಡೋದಿಲ್ಲ. ಇದು ವೀಕ್ಷಕರೇ ಒಂದು ಪಾಯಿಂಟ್ ಆತ. ಹಲವಾರು ವೀಕ್ಷಕರು ಈ ಥರ ಎಲ್ಲ ರೇಷಿಯೋಗಳನ್ನು ನೋಡಿ ನಾವು ಒಂದು ಸ್ಟಾಕನ್ನು ಬಾಯ್ ಮಾಡ್ತೀವಿ. Price to book value ratio ಅನ್ನ ನೋಡಿನ ನೀವು ಈಗ ಸ್ಟಾಕನ್ನು ಬಾಯ್ ಮಾಡ್ರೆ ಅದು ತಪ್ಪಾಗ್ತೈತಿ. ಮುಂದಿನ ಡಿಟೇಲ್ದಾಗ ಭಾಳ ವಿಡಿಯೋಗಳಿದಾವೆ, ಎಲ್ಲ ವಿಡಿಯೋಗಳನ್ನು ನೋಡಿ ಒಮ್ಮೆಗೆ ನೀವು ಸ್ಟಾಕನ್ನು ತೊಗೊಳೋದು ಅಥವಾ ಎಕ್ಸಿಟ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ಬೋದು. ಬಟ್ ಇನ್ನು ಇದು ಕೋರ್ಸ ಮುಗ್ದಿಲ್ಲ, ಈಗ ತೊಗೊಳಕ್ಕೆ ಹೋದ್ರಿ ಅಂತಂದ್ರೆ ಭಾಳ ದೊಡ್ಡ ತಪ್ಪಾಗ್ತೈತಿ. ಮತ್ತು ವೀಕ್ಷಕರೇ ತಪ್ಪು ಇನ್ವೆಸ್ಟ್ಮೆಂಟ ಮಾಡಿಬಿಡ್ತೀರಿ ನೀವು. ನಾನು ಅದನ್ನು ನಿಮ್ಗೆ ಹೇಳ್ಬಿಡ್ತೇನೆ. ಇಲ್ಲಿ ಏನ್ರೆ ನಿಮಗೆ price to book value ತೋರಿಸ್ತಿರ್ಕಿಲ್ಲ ಇತ್ತಂತಂದ್ರೆ ಇಲ್ಲಿ ಹೋಗಿ ನೀವು price to book value ರೇಷಿಯೋನ add ಮಾಡ್ಬೋದಾ, ಅಂದ್ರೆ ನಿಮಗೆ ಇಲ್ಲಿ ತೋರಿಸ್ತೈತಿ. ಇದು ವೀಕ್ಷಕರೇ price to book value. ಸೆಕ್ಟರ್ನಾಗ ಯಾವ ಸ್ಟಾಕದ price to book value ಕಡಿಮೆ ಐತಿ. ಈಗ ಒಂದು ಸೆಕ್ಟರ್ ಐತೆ ಅಂತ ತಿಳ್ಕೊರಿ, ಫೈನಾನ್ಷಿಯಲ್ ಸೆಕ್ಟರ್ ತಿಳ್ಕೊಳ್ಳೋನು. ಫೈನಾನ್ಷಿಯಲ್ ಸೆಕ್ಟರ್ನಾಗ ಇಲ್ಲಿ ಪೇರ್ಸ್ ಅಂತ ಇರ್ತೈತಿ, ಅಲ್ಲಿ ಹೋಗೋದ. ಎಕ್ಸಾಂಪಲ್ ಈಗ ಜಿಯೋ ಫೈನಾನ್ಸ್ ತೊಗೊಂಬಿಡೋನು. ಜಿಯೋ ಫೈನಾನ್ಸ್ ಫೈನಾನ್ಸ್ ಸೆಕ್ಟರ್ನಾಗ ಇದು ವೀಕ್ಷಕರೇ ಜಿಯೋ ಫೈನಾನ್ಸ್ ಐತಿ. ಇದನ್ನು ಸರ್ಚ್ ಮಾಡೋ ಸ್ಕ್ರೀನರ್ ಡಾಟ್ ಇನ್ನಾಗ ಇಲ್ಲಿ ಪಿಯರ್ಸ್ ಅಂತ ಇರ್ತೈತಿ. ಇಲ್ಲಿ ವೀಕ್ಷಕರೇ ಹೋಗಿ ನೀವು ನೋಡೋದ ಯಾವ ಕಂಪ್ನಿದ price to book value ಕಡಿಮೆ ಐತಿ. ಕಡಿಮೆ ಇತ್ತಂತಂದ್ರೆ ಅದನ್ನು ಆ್ಯಡ್ ಲಿಸ್ಟ್ನಾಗ ಆ್ಯಡ್ ಮಾಡ್ಕೊಳ್ಳೋದ. ಒಮ್ಮೆ ಗಾತ್ರದ ಫರ್ದರ್ ನಾವು fundamental analysis ಮಾಡೋದ. ಆ ದಿನ ಮುಂದೆ ಹೆಂಗೆ ಮಾಡೋದಂತ ಇನ್ನು ಮುಂದಿನ ವೀಡಿಯೋಗಳ್ನಾಗ ನಾವು ಕಲಿಯೋನು. ಇದು ನಿಮ್ಗೆ ಕ್ಲಿಯರ್ ಆಗಿರ್ಬೋದು ಅಂತ ನನಗನ್ನಿಸ್ತೈತಿ. ಪ್ರೈಸ್ ಟು ಬುಕ್ ವ್ಯಾಲ್ಯೂನು ವೀಕ್ಷಕರೇ ನಮಗೆ ಸ್ಟಾಕ್ ಅಂಡರ್ ವ್ಯಾಲ್ಯೂಡ್ ಐತ್ಯೋ ಅಥವಾ ವೀಕ್ಷಕರೇ ಓವರ್ ವ್ಯಾಲ್ಯೂಡ್ ಐತ್ಯೋ ಅಂತ ಹೇಳ್ತೈತಿ. ಬಟ್ ಇದು ಕಮೋಡಿಟಿ ಸೆಕ್ಟರ್ನಾಗ ಇರೋ ಕಂಪ್ನಿಗಳು ಅಥವಾ ಬ್ಯಾಂಕಿಂಗ್ ಸೆಕ್ಟರ್ನಾಗ ಫೈನಾನ್ಷಿಯಲ್ ಸೆಕ್ಟರ್ನಾಗ ಅಷ್ಟು ವರ್ಕ್ ಆಗ್ತೈತಿ. ಐ ಟಿನಾಗ ಹಿಂಗೆ ಕಡಿಮೆ ಇನ್ವೆಸ್ಟ್ಮೆಂಟ್ ಮಾಡಿ ಕಂಪ್ನಿಗಳು ಇರ್ತಾವಲ್ಲ ರೀ ವೀಕ್ಷಕರೇ, ಅವಕ್ಕೆ ಹೆಚ್ಚು ಇನ್ವೆಸ್ಟ್ಮೆಂಟದ ಅವಶ್ಯಕತೆ ಇಲ್ಲ. ಅಂಥ ಕಂಪ್ನಿಗಳ್ನ ವೀಕ್ಷಕರು ಇದು ವರ್ಕ್ ಆಗಂಗಿಲ್ಲ.
ಇದು ಬರೇ ರಿಯಲ್ ಇಸ್ಟೇಟ್ನ್ಯಾಗ, ಬ್ಯಾಂಕಿಂಗ್ನ್ಯಾಗ ಹಂಗೆ ದೊಡ್ಡ ದೊಡ್ಡ ಯಾವ್ಯಾವ ಇನ್ವೆಸ್ಟ್ಮೆಂಟ್ ಮಾಡಿ ಬಿಸ್ನೆಸ್ಗಳು ಸ್ಟಾರ್ಟ್ ಮಾಡೋದಿರ್ತೈತಲ್ಲ ರೀ, ಅಂಥದ್ರನ್ಯಾಗ ಅಷ್ಟೇ ವರ್ಕ್ ಆಗ್ತೈತಿ. ವೀಕ್ಷಕರೇ, ಇದೇ ಇತ್ತು price to book value. Price to book value ಯಾವ ಥರ ಕಂಡು ಹಿಡಿತೀವಿ ಅದ್ರ ಫಾರ್ಮುಲಾ ಬಗ್ಗೆನೂ ಡೀಟೇಲ್ದಾಗ ಇವತ್ತಿನ ವಿಡಿಯೋನಾಗ ನಿಮಗೆ ಕ್ಲಿಯರ್ ಆಗಿರ್ಬೋದು ಅಂತ ನನಗೆ ಅನಿಸ್ತೈತಿ. ಮತ್ತು price to book value ನಮಗೆ ಏನು ಹೇಳ್ತೈತೆ ಅಂತಲೂ ನಾ ಇವತ್ತಿನ ವಿಡಿಯೋನಾಗ ಸರಳವಾಗಿ ತಿಳಿಸೀನಿ. ಮತ್ತು ಯಾವ ಸೆಕ್ಟರ್ನಾಗ ಯಾವ ಕಂಪ್ನಿಗೂ ಅದ ಪ್ರೈಸ್ ಟು ಬುಕ್ ವ್ಯಾಲ್ಯೂವನ್ನು ನಾವು ನೋಡ್ಬೇಕು, ಯಾವ ಥರದ್ದು ನೋಡಬಾರ್ದು ಅಂತಲೂ ನಾ ಇವತ್ತಿನ ವಿಡಿಯೋನಾಗ ನಿಮ್ಗೆ ಕರೆಕ್ಟಾಗಿ ತಿಳಿಸೀನಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ನಾ ಭಾಳ ಸರಳವಾಗಿ ತಿಳಿಸೀನಿ. ಅಂದ್ರೂ ತಿಳಿಲಿಲ್ಲ ಅಂತಂದ್ರೆ ಇನ್ನೊಂದು ಸಲ ಈ ವಿಡಿಯೋನ ನೋಡ್ರಿ, ಅಂದ್ರೆ ನಿಮಗೆ ಕರೆಕ್ಟ್ ಗೊತ್ತಾಗ್ತೈತಿ. ವಿಡಿಯೋನ ಒಟ್ಟು ಸ್ಕಿಪ್ ಮಾಡೋಲ್ದ ಫುಲ್ ನೋಡ್ರಿ. ಇದೇನು ವೀಕ್ಷಕರ ಎಂಟರ್ಟೈನ್ಮೆಂಟ್ ಇಲ್ಲ, ಹೆಂಗೆ ರೊಕ್ಕ ಗಳಿಸೋದ, ಯಾವ ಥರ ಚಲೋ ರೈಟ್ ಇನ್ವೆಸ್ಟ್ಮೆಂಟ್ ಮಾಡೋದ, ಹೆಂಗೆ ನಾವು ಚಲೋ ಕಂಪ್ನಿಯನ್ನು ಕಂಡು ಹಿಡಿಯೋದಂತ ನಾ ಫ್ರೀನಾಗ ಕಳ್ಸಾತೇನೆ ರೀ. ರೊಕ್ಕ ಕೊಟ್ರೂ ಇಷ್ಟು ಡೀಟೇಲ್ದಾಗ ವೀಕ್ಷಕರು ಯಾರೂ ತಿಳ್ಸಂಗಿಲ್ಲ, ಅದು ನಿಮ್ದು ತಲೆಯಾಗಿರಲಿ. ಅನಾನ ವೀಕ್ಷಕರೇ, ಈ ವಿಡಿಯೋ ಚಲೋ ಅನ್ಸಿಡಿಯೋ ಲೈಕ್ ಮಾಡಿರಿ. ಈ ಚಾನೆಲ್ ಮ್ಯಾಲೆ ನಾ stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.